ಇವತ್ತು ಬೆಳಗ್ಗೆ ಮೆಸೇಜ್ ಬಂತೊಂದು, ಮುಖ್ಯಮಂತ್ರಿಗಳ ಮಧ್ಯಾಹ್ನ ಮೂರು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸ್ತಾರೆ ಅಂತ. ಸ್ವತಃ ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿ ನಡೆಸ್ತಾರೆ ಅಂದರೆ ಸಮಥಿಂಗ್ ಸೀರಿಯಸ್. ಏನಿರಬಹುದು ಏನಿರಬಹುದು ಅಂತ ತಲೆ ಕೆಡಿಸ್ಕೊಂಡ್ರೆ ಕೇಂದ್ರ ಸರ್ಕಾರದ ಮೇಲೆ ಒಂದು ಬ್ರಹ್ಮಾಸ್ತ್ರ ತಗೊಂಡು ಬಂದಿದ್ದಾರೆ, ಒಂದು ವರ್ಷ ವಾಗ್ದಾಳಿ ಮಾಡ್ತಾರೆ ಅಂತ ಸುದ್ದಿಗಳು ಬಂತು. ನಮ್ಮ ಸೋರ್ಸ್ ಕರೆಕ್ಟ್ ಇತ್ತು, ಅದೇ ವಿಷಯದ ಬಗ್ಗೆನೇ ಮಾತಾಡೋದು. ಬರ ಪರಿಹಾರ ಕೊಡ್ತಿಲ್ಲ ಕೇಂದ್ರ ಸರ್ಕಾರ, ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ ನಾವು ಅಂತ, ಸುಪ್ರೀಂ ಕೋರ್ಟಿಗೆ ರಿಟ್ ಪಿಟಿಷನ್ ಸಲ್ಲಿಸ್ತೀವಿ. ಅನೇಕ ಸಲ ಮನವಿ ಮಾಡಿಕೊಂಡ್ರೂ ಕೂಡ ನಮಗೆ ಬರಬೇಕಾದ ಬರ ಪರಿಹಾರವನ್ನು ಎನ್ ಡಿ ಆರ್ ಎಫ್ನಿಂದ ಬರಬೇಕಾಗಿರೋದು ಅದನ್ನು ಕೊಡ್ತಾ ಇಲ್ಲ. ಸುಪ್ರೀಂ ಕೋರ್ಟಿಗೆ ಹೋಗಿ ಕೇಳ್ತೀವಿ, ನಮ್ಮ ದುಡ್ಡು ನಮಗೆ ಕೊಡಿಸಿ ಮೋದಿ ಸರ್ಕಾರದಿಂದ ಅಂತ. Siddaramaiah ನವರು ವಾಗ್ದಾಳಿಯ ಮೂಡ್ನಲ್ಲಿದ್ದರು, ನಾವೇನು ಭಿಕ್ಷೆ ಕೇಳ್ತಾ ಇಲ್ಲ, ಐದು ತಿಂಗಳಿಂದ ಕಾಯ್ತಾ ಇದ್ದೀವಿ, ಇನ್ನೂ ಕಾಯೋದಕ್ಕೆ ಸಾಧ್ಯ ಇಲ್ಲ, ಕೋರ್ಟಿಗೆ ಹೋಗ್ತಾ ಇದ್ದೀವಿ ಅಂತ. ಕಾನೂನಿನ ಮೊರೆ ಹೋಗೋದು ನಮಗಿಷ್ಟ ಇರಲಿಲ್ಲ, ಅನಿವಾರ್ಯತೆ ಸೃಷ್ಟಿಯಾಗಿದೆ. ಈ ಅನಿವಾರ್ಯತೆ ಸೃಷ್ಟಿ ಮಾಡಿದ್ದು ಕೇಂದ್ರ ಸರ್ಕಾರ, ಇದೇನು ಎಲೆಕ್ಷನ್ ವಿಷಯ ಅಲ್ಲ ಅಂತಂದರು. ಕೇಳಿಸ್ಕೊಳ್ಳಿ ಏನೇನು ಹೇಳಿದ್ದಾರೆ.
ಕರ್ನಾಟಕ ಸರ್ಕಾರ ಬಹಳ ದಿನಗಳ ಕಾಲ ಕಾದು, ಐದು ತಿಂಗಳುಗಳ ಕಾಲ ಕಾದು ಅನಿವಾರ್ಯವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಒಂದು ಪಿಟಿಷನ್ ಅನ್ನ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಹಾಕಿದ್ದೀವಿ. ಅದು ಇವತ್ತು ಒಂಬತ್ತು ಗಂಟೆ ಹದಿನಾಲ್ಕು ಹದಿನೈದು ನಿಮಿಷದಷ್ಟೊತ್ತಿಗೆ ಫೈಲ್ ಆಗಿದೆ. Writ petition under Article thirty two of the Indian Constitution.
ಈ ತರ
ಯಾರಿಗೆ ಅನ್ಯಾಯ ಆಗಿದೆ ಅವ್ರು ಜಸ್ಟಿಸ್ ಕೇಳ್ತಾರೆ ಅಲ್ವಾ?
ಈ ತರ ಎಕ್ಸಾಂಪಲ್ಸ್ ಎಲ್ಲಾದ್ರೂ ಇದಾವ?
ಕಾಸ್ ಆಫ್ ಆಕ್ಷನ್ ಅರೈಸ್ ಆಗುತ್ತಲ್ವಾ?
ಅಲ್ಲ, ಈ ಈ ತರ ಈ ತರ ಈ ತರ ಯಾವ್ದಾದ್ರು ಎಕ್ಸಾಂಪಲ್ಸ್ ಇದಾವ ಈ ಹಿಂದಿನ ಬೇರೆ ರಾಜ್ಯ?
ಕೇರಳ ಹೋಗಿದಾರಲ್ರಿ, ನೀವು ಈ ತರ ಎಕ್ಸಾಂಪಲ್ ಇದಾವ ನೋಡಪ್ಪ.
ಅವ್ರ ದುಡ್ಡು ಪರಿಹಾರ ಕೊಡ್ತಾರೆ.
ನಾವು ಇವತ್ತಾಗ್ಬೋದು ನಾಳೆ ಆಗ್ಬೋದು ಅಂತ ಕಾಯ್ಕೊಂಡಿದ್ದೀವಿ. ಡಿಸೆಂಬರ್ ತಿಂಗಳಿಂದ ಇವತ್ತಿನವರೆಗೆ ಕಾದಿದ್ದೀವಿ. How long we should we wait? ರೈತರಿಗೆ ಅನ್ಯಾಯ ಆಗಿದೆಯಲ್ಲಪ್ಪ. ನಲವತ್ತೆಂಟು ಲಕ್ಷದ ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿ ಬೆಳೆ ಮತ್ತು ತೋಟಗಾರಿಕೆ ಬೆಳೆ ಹಾಳಾಗಿದೆ.
ಸಹಜವಾಗಿ ಎಲೆಕ್ಷನ್ ಇಶ್ಯೂ ಆಗುತ್ತೆ.
ಎಲೆಕ್ಷನ್ ಇಶ್ಯೂ ಆಗಲ್ರಿ ಇದು, ನ್ಯಾಯ ಕೇಳ್ತಾ ಇದ್ದೀವಿ. See, it is not going to be an election issue. ಇನ್ನೇನು ಮುಂಗಾರು ಶುರುವಾಗುತ್ತೆ, ನೆಕ್ಸ್ಟ್ ಮುಂಗಾರು ಶುರುವಾಗುತ್ತೆ. ಇನ್ನು ಕೊಡ್ಲಿಲ್ಲ ಅಂತಂತಂದ್ರೆ we can't for wait further.
ರೈತರು ಕಾಯ
ರೈತರು ಕಾಯಕ್ಕಾಗಲ್ಲ. ನಮಗೆ ರೈತರು ಒತ್ತಡ ಆಗ್ತಾ ಇದ್ದಾರೆ, ನಮಗೆ ಪರಿಹಾರ ಕೊಡಿ ಪರಿಹಾರ ಕೊಡಿ ಅಂತ. ನಾವು ತಾತ್ಕಾಲಿಕ ಪರಿಹಾರ ಕೊಟ್ಟಿದ್ದೀವಿ. ಇದು ಕೊಡಿಯಪ್ಪ, ಭಿಕ್ಷೆ ಕೊಡಿ ಅಂತ ನಿಮ್ಮ ರಾಜ್ಯದ ಕೇಂದ್ರ ಸರ್ಕಾರದವ್ರು ಕೊಡಿ ದುಡ್ಡು ಅಂತ ಹೇಳಲ್ಲ, ನಮ್ಮ ದುಡ್ಡು ಕೊಡಯ್ಯ ಅಂತ ಹೇಳ್ತಾ ಇದೀವಿ.
ಭಿಕ್ಷೆ ಕೇಳ್ತಾ ಇಲ್ಲ. ನಮ್ಮ ಹಕ್ಕನ್ನು, ನಮ್ಮ ಹಕ್ಕು,
ನಮ್ ದುಡ್ಡು ಕೊಡ್ರಿ, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಪಾಲು.
ನಮ್ಮ ಪಾಲು, ನಮ್ಮ ಪಾಲು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.